ನಮ್ದು ಏನಂದರೆ ಒಂದು ಒಂದು ಇಪ್ಪತ್ತರಿಂದ ವೇತನ ಪರಿಷ್ಕರಣೆ ಆಗಬೇಕಾಗಿತ್ತು. ಹಿಂದಿನ ಸರ್ಕಾರ ಹದಿನೈದು ಪರ್ಸೆಂಟ್ ವೇತನ ಪರಿಷ್ಕರಣೆ ಮಾಡಿತು. ಮಾಡಿ ಅವರು ಎರಡು ಸಾವಿರ ಇಪ್ಪತ್ತ್ಮೂರು ಮಾರ್ಚಿಂದ ಜಾರಿ ಮಾಡಿದರು. ಜಾರಿ ಮಾಡಿದ ಮೇಲೆ ಆ ಹಿಂದಿನ ಅರಿಯರ್ಸ್ ಮೂವತ್ತೆಂಟು ತಿಂಗಳು ಅರಿಯರ್ಸ್ ಕೊಡಬೇಕು, ಆ ಸರ್ಕಾರ ಕೊಡಬೇಕಾಗಿತ್ತು. ಆ ಸಂದರ್ಭದಲ್ಲಿ ಚುನಾವಣೆ ಘೋಷಣೆ ಆಗಿರೋದ್ರಿಂದ ಅದು ಸಾಧ್ಯ ಆಗಲಿಲ್ಲ. ಬಟ್ ಈ ಸರ್ಕಾರ ಕೊಡಬೇಕಾಗಿತ್ತು, ಇನ್ನೂ ಕೊಟ್ಟಿಲ್ಲ. ಇನ್ನೊಂದು ಕಡೆ ಒಂದು ಒಂದು ಇಪ್ಪತ್ನಾಲ್ಕರಿಂದ ಮತ್ತೆ ಹೊಸ ವೇತನ ಒಪ್ಪಂದ ಆಗಬೇಕು. ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಎರಡು ಮತ್ತು ಇತರೆ ಬೇಡಿಕೆಗಳಿಗೆ ಸಂಬಂಧಪಟ್ಟಂಗೆ ಸೇವಾ ಅವಧಿಗೆ ಸಂಬಂಧಪಟ್ಟಂಥ ಬೇಡಿಕೆಗಳಿದೆ. ಆ ಬೇಡಿಕೆಗೆ ಸಂಬಂಧಪಟ್ಟಂಗೆ ಸರ್ಕಾರಕ್ಕೆ ಮತ್ತು ಆಡಳಿತ ವರ್ಗಕ್ಕೆ ನಾವು ಜನವರಿ ಇಪ್ಪತ್ನಾಲ್ಕರಲ್ಲೇ ಬೇಡಿಕೆಗಳ ಪಟ್ಟಿ ಸಲ್ಲಿಸಿದ್ದೀವಿ. ಆದರೂ ಕೂಡ ಸರ್ಕಾರ ಕರೆದು ಮಾತಾಡಿ ಅಂತ ಹೇಳಿ ಅಂತ ಹೇಳಿದರು. ಆದರೆ ಮೂರು ಸಲ ಮಾತ್ರ, ಅಂದರೆ ಅಕ್ಟೋಬರ್ ಇಪ್ಪತ್ನಾಲ್ಕರಲ್ಲಿ ಒಂದು ಸಲ ಸಾರಿಗೆ ಸಚಿವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಆಯಿತು. ಆ ಸಭೆಯಲ್ಲಿ ಟಿಕೆಟ್ ದರ ಹೆಚ್ಚಿಗೆ ಮಾಡ್ದೇ ಕಾರ್ ಕಾರ್ಮಿಕರ ವೇತನ ಹೆಚ್ಚಿಗೆ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ ಅದು ಅಲ್ಲಿಗೆ ಮುಗೀತು. ಆ ನಂತರ ಎರಡು ಸಾವಿರ ಇಪ್ಪತ್ತೈದು ಏಪ್ರಿಲಲ್ಲಿ ಮತ್ತೆ ಅವ್ರು ಮೀಟಿಂಗ್ ಕರೆದು, ಮೀಟಿಂಗ್ ಕರೆಯೋ ಪೂರ್ವದಲ್ಲಿ ನಾವು ಡಿಸೆಂಬರ್ ಮೂವತ್ತೊಂದನೇ ತಾರೀಕಿಗೆ ಮುಷ್ಕರ ಮಾಡ್ತೀವಿ ಅಂತ ಹೇಳಿ ನೋಟಿಸ್ ಕೊಟ್ಟಿದ್ದೀವಿ ಮ್ಯಾನೇಜ್ಮೆಂಟಿಗೆ ಮತ್ತು ಸರ್ಕಾರಕ್ಕೆ. ಅವರು ಇಪ್ಪತ್ತು ಇಪ್ಪತ್ತೊಂಬತ್ತಕ್ಕೆ ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ಅಧಿಕಾರಿಗಳ ಸಭೆ ಕರೆದು ಒಂದು ಅವಕಾಶ ಕೊಡಿ ನಮಗೆ, ಈ ಸಂಕ್ರಮಣ ಆದಮೇಲೆ ನಿಮ್ಗೆ ಕರೆದು ಮಾತಾಡ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟರು. ಆ ಒಂದು ಹಿನ್ನೆಲೆಯಲ್ಲಿ ಲಿಖಿತ ಭರವ ಲೆಟ್ರು ಕೊಟ್ಟರು. ಆ ಒಂದು ಹಿನ್ನೆಲೆಯಲ್ಲಿ ನಾವು ಅದನ್ನು ಪೋಸ್ಟ್ಪೋನ್ ಮಾಡಿದೆವು ನಮ್ಮ ಮುಷ್ಕರ. ಸರ್ ಮುಖ್ಯಮಂತ್ರಿ ಹೇಳ್ತಾರೆ ಅಂದರೆ ಅವ್ರ ಮೇಲೆ ಭರವಸೆ ಇಟ್ಟು. ಆದರೆ ಅವರು ಏಪ್ರಿಲ್ ಹದಿನೈದು ತಾರೀಕಿಗೆ ಮೀಟಿಂಗ್ ಕರೆದು ನಾನು ಎಮ್ ಡಿ ಜೊತೆ ಮಾತಾಡ್ತೀನಿ, ನನಗಿನ್ನೂ ಸ್ವಲ್ಪ ಕಾಲಾವಕಾಶ ಬೇಕಂದರು. ಕಾಲಾವಕಾಶ ಕೊಟ್ವಿ. ಆದರೆ ಇದೇ ತಿಂಗಳ ಜುಲೈ ನಾಲ್ಕನೇ ತಾರೀಕಿಗೆ ಮೀಟಿಂಗ್ ಕರೆದು, ಇಲ್ಲ ನಿಮ್ಗೇನು ಕೊಡಬೇಕಾಗಿಲ್ಲ, ಈಗಾಗಲೇ ಇಪ್ಪತ್ತ್ಮೂರು ಮಾರ್ಚಿಂದ ಎಫೆಕ್ಟ್ ಮಾಡಿದ್ವಿ, ಹದಿನೈದು ಪರ್ಸೆಂಟ್ ಕೊಟ್ಟಿದ್ದೀವಿ, ಇನ್ನು ನಾಲ್ಕು ವರ್ಷ ಎಪ್ಪತ್ತೇಳರವರೆಗೂ ನಮ್ಮ ಹತ್ರ ಬರಬೇಡಿ ಅಂತ ತಿಳ್ಕೊಂಡು ಖಂಡಿತವಾಗಿ ಹೇಳಿ ಈ ಒಂದು ಕಾರ್ಮಿಕರಿಗೆ ಅಶಾ ಒಂಥರ ಬೇಸರ ಮಾಡಿದ್ದಾರೆ. ಒಂದು ನಮ್ಮ ಇದು ಕೈಗಾರಿಕಾ ಒಪ್ಪಂದ ಪ್ರಕಾರ ಪ್ರತಿ ನಾಲ್ಕು ವರ್ಷಕ್ಕೊಂದು ಸಲ ವೇತನ ಒಪ್ಪಂದ ಆಗಬೇಕು, ಇತರೆ ಬೇಡಿಕೆಗಳು ಪರಿಷ್ಕರಣೆ ಆಗಬೇಕು. ಆದರೆ ಸರ್ಕಾರ ಈ ರೀತಿ ಧೋರಣೆ, ಕಾರ್ಮಿಕ ವಿರೋಧಿ ಧೋರಣೆ ತೋರಿದೆ. ಆ ಒಂದು ಹಿನ್ನೆಲೆಯಲ್ಲಿ ಜಂಟಿ ಕ್ರಿಯಾ ಸಮಿತಿ ಆಗಸ್ಟ್ ಐದನೇ ತಾರೀಕಿನ ಬೆಳಗ್ಗೆ ಆರು ಗಂಟೆಯಿಂದ ಮುಷ್ಕರಕ್ಕೆ ಕರೆ ಕೊಟ್ಟಿದೆ, ನೋಟಿಸ್ ಕೊಟ್ಟಿದ್ದೀವಿ. ಅದಕ್ಕೆ ಕ್ಯಾಂಪೇನ್ ಕೂಡ ನಡೀತಾ ಇದೆ. ಜುಲೈ ಮೂವತ್ತನೇ ತಾರೀಕಿಗೆ ಬೆಂಗಳೂರಲ್ಲಿ ಒಂದು ಉಪವಾಸ ಸತ್ಯಾಗ್ರಹ ಮಾಡಿ ಸರ್ಕಾರಕ್ಕೊಂದು ಮೆಸೇಜು ಕೊಟ್ಟಿದ್ದೀವಿ. ಅವ್ರು ಕರೆದು ಮಾತಾಡಿ ಬಗೆಹರಿಸುವ ಒಂದು ಮಾಡಿದ್ರೆ ಭಾಳ ಸಂತೋಷ. ಇಲ್ಲ ಅಂತಂದರೆ ನಾವು ಯಾವುದೋ ಎಸ್ಮಾ ಮತ್ತು ಯಾವುದಕ್ಕೂ ಹೆದರ್ದೇನೆ ಆಗಸ್ಟ್ ಐದನೇ ತಾರೀಕಿನ ಬೆಳಗ್ಗೆ ಆರು ಗಂಟೆ ಮುಷ್ಕರ ಮಾಡ್ತೀವಿ, ಬಸ್ ಬಂದ್ ಆಗ್ತದೆ.